ಆದಿಕಾಂಡ ಎರಡನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ, ಮತ್ತು ಯೆಹೋವ ದೇವರು ಮನುಷ್ಯನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ, ಅವನಿಗೆ ಸರಿಬೀಳುವ ಸಹಕಾರಿನ ಉಂಟು ಮಾಡುವೆನು ಅಂದನು. ಅವಾಗ್ಲೇ ಅವಳನ್ನ ಉಂಟು ಮಾಡ್ತಾರೆ. ಸರಿಬೀಳುವ ಸಂಗಾತಿಯನ್ನ ಕರ್ತನು ಕೊಟ್ಟಿದ್ದಾರೆ. ಒಬ್ಬ ಗಂಡನಿಗೆ ಸರಿಬೀಳುವ ಸಹಕಾರಿ ಯಾರು? ಹೆಂಡತಿನೇ. ಹೆಂಡತಿಗೆ ಸರಿಬೀಳುವ ಸಹಕಾರಿ ಯಾರು? ಗಂಡನೇ. ನೀವಿಬ್ಬರೇ ಕುಟುಂಬ, ನಿಮ್ಮಿಬ್ಬರನ್ನ ದೇವರು ನೋಡ್ತಾರೆ. ಆದಾಮನು ಒಂಟಿಗನಾಗಿರುವುದು ಒಳ್ಳೆಯದಲ್ಲ. ಅನೇಕ ಮೃಗಗಳಿದೆ, ಪಕ್ಷಿಗಳಿದೆ, ಅವನ ಹತ್ರ ಫ್ರೆಂಡ್ಲಿಯಾಗಿ ಪಳಗುತ್ತಾ ಇದೆ, ಎಲ್ಲ ಸೌಕರ್ಯಗಳು ಇದೆ. ಆಗಿದ್ರೂ ಇದು ಒಳ್ಳೆಯದಲ್ಲ, ಅವನು ಒಂಟಿಯಾಗಿ ಇರಬಾರದು, ಅವನಿಗೆ ಅಂತೇಳಿ ಒಂದು ಸಹಕಾರ ಬೇಕು. ಆಗ ದೇವರು ಹೇಳ್ತಾರೆ, ನಿನಗೊಬ್ಬ ಸರಿ ಬೀಳುವ ಸಹಕಾರಿನ ಉಂಟು ಮಾಡ್ತೀನಿ ಅಂತ ಹೇಳಿ ದೇವರು ಅವಳನ್ನ ರೂಪಿಸಿ ತೆಗೆದುಕೊಂಡು ಬಂದರು. ಹಾಗಾದ್ರೆ ನಿಮ್ಮ ಜೀವಿತದಲ್ಲಿ ಹೆಂಡತಿ ಎಂಬುದಾಗಿ ಕೊಟ್ಟದ್ರಲ್ಲಿ ನೀವು ಏನನ್ನ ನಂಬಬೇಕು? ಕರ್ತನ್ ನನಗೆ ಸರಿ ಬೀಳುವ ಸಹಕಾರಿನ ಕೊಟ್ಟಿದ್ದಾರೆ, ಅದನ್ನ ನೀವು ನಂಬಬೇಕು. ಇದು ಕರ್ತನಿಂದ ಕೊಡಲ್ಪಟ್ಟಂತ ಸಹಕಾರಿ ಎಂಬುದನ್ನ ನಂಬಬೇಕು. ಇದು ದೇವರು ನನಗೆ ಕೊಟ್ಟಂತ ಸಹಾಯ ಎಂಬುದಾಗಿ ನೆನೆಸುವಾಗಲೇ ನೀವು ಅವ್ರನ್ನ ಪ್ರೀತಿಸ್ಲಿಕ್ಕೆ ಸಾಧ್ಯ. ಏನೋ ನಮ್ಮ ಅಪ್ಪ ಅಮ್ಮನ ನೋಡಿ ಕಟ್ಟಿಟ್ಬಿಟ್ರು ಅಂತೇಳಿ ಮಾತಾಡಬಾರ್ದು. ಅವರನ್ನ ಕರ್ತನು ಉಪಯೋಗಿಸಿ ನಿಮಗೊಂದು ಸರಿ ಬೀಳುವ ಸಹಕಾರಿನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಹೆಂಡತಿ ಕೂಡ, ಇದು ನನ್ನ ಕರ್ತನು ಕೊಟ್ಟಂತ ನನಗೆ ತಕ್ಕ ಗಂಡ. ನಮ್ಮ ಅಪ್ಪ ಅಮ್ಮನ ಮೂಲಕವಾಗಿ ದೇವರು ಏರ್ಪಾಡು ಮಾಡಿದ್ರು, ಅಥವಾ ದೇವರು ನಿಮ್ಮನ್ನು ಸಂಧಿಸುವಂತೆ ಮಾಡಿ ನೀವು ಇಷ್ಟಪಟ್ಟು ಮದುವೆ ಮಾಡಿಕೊಂಡು ಬಂದ್ರೂ ಇದು ಕರ್ತನಿಂದ ಏರ್ಪಡಿಸಲ್ಪಟ್ಟಂತ ಒಂದು ಸಂಬಂಧ, ಇದು ಕರ್ತನಿಂದ ಏರ್ಪಡಿಸಲ್ಪಟ್ಟಂತ ಒಂದು ಕುಟುಂಬ. ಕರ್ತನು ನಮ್ಮನ್ನ ಒಬ್ಬರಿಗೊಬ್ಬರು ತಕ್ಕ ಸಹಕಾರಿಗಳಾಗಿ ಇಟ್ಟಿದ್ದಾರೆ. ಇದನ್ನ ಯಾವಾಗಲೂ ಮನಸ್ಸಿನಲ್ಲಿ ಇಡಬೇಕು. ಮುಖ್ಯವಾಗಿ ಹೆಂಗಸರು ನೀವೇ ಬಹುಮುಖ್ಯವಾಗಿ ಗಮನದಲ್ಲಿ ಇಟ್ಕೊಳ್ಬೇಕು. ನೀವೇನೇ ಪುರುಷರಿಗೋಸ್ಕರವಾಗಿ ವಿಶೇಷವಾಗಿ ಸೃಷ್ಟಿ ಮಾಡಲ್ಪಟ್ಟವರು. ಆದ್ರಿಂದ ಕುಟುಂಬಕ್ಕೆ ದೊಡ್ಡ ಜವಾಬ್ದಾರಿನ ದೇವರು ನಿಮ್ಮ ಕೈಗಳಲ್ಲಿ ಕೊಟ್ಟಿದ್ದಾರೆ. ನಿಮ್ಮಿಂದಲೇ ಅದನ್ನ ಮಾಡಲಿಕ್ಕೆ ಸಾಧ್ಯ. ಹೆಣ್ಣು ಮಕ್ಕಳೇ ಕುಟುಂಬವನ್ನ ಕಟ್ಟಿ ಎಬ್ಬಿಸಿ ನಡೆಸಿ, ಗಂಡನನ್ನ ಪರಾಮರ್ಶಿಸಿ, ಮಕ್ಕಳನ್ನ ಪರಾಮರ್ಶಿಸಿ ಕೊಂಡು ಬರಲಿಕ್ಕೆ ಸಾಧ್ಯ. ಆದ್ರಿಂದಲೇ ನಿಮ್ಮ ಬಳಿಲಿ ವಿಶೇಷವಾದ ಕೃಪೆಯನ್ನ ದೇವರು ಕೊಟ್ಟಿದ್ದಾರೆ. ಹಾಗಾದ್ರೆ ನಾನು ತಕ್ಕ ಸಹಕಾರಿಯಾಗಿದ್ದೇನಾ, ನನ್ನ ಗಂಡನಿಗೆ ಸರಿ ಬೀಳುವ ಸಹಕಾರಿಯಾಗಿದ್ದೇನೆ ಎಂಬುದಾಗಿ ಯೋಚಿಸಿ ನೋಡ್ರಿ. ಅದಕ್ಕೆ ಒಪ್ಪಿಸಿಕೊಡ್ರಿ, ದೇವರೇ ನನ್ನ ಗಂಡನಿಗೆ ಸಹಕಾರಿಯಾಗಿ ನಾನು ಇರಬೇಕು. ಕೆಲಸ ಮಾಡುವಂಥ ಗಂಡ ಅವ್ರನ್ನ ಡೀಲ್ ಮಾಡುವಂಥ ಸಂಗತಿ ವ್ಯತ್ಯಾಸವಾಗಿರುತ್ತೆ. ಬಿಸ್ನೆಸ್ ಮಾಡುವಂಥ ಗಂಡ ಆದ್ರೆ ಅದು ವ್ಯತ್ಯಾಸ. ದೊಡ್ಡ ವೃತ್ತಿಯನ್ನ ಮಾಡುತ್ತಾ ಹೊರದೇಶಕ್ಕೆಲ್ಲ ಹೋಗಿ ಬರ್ತಾರೆ ಎಂಬ ಗಂಡನಿದ್ರೆ ಅದು ವ್ಯತ್ಯಾಸ. ಒಬ್ಬ ಸೇವಕನಿಗೆ ಹೆಂಡತಿಯಾಗಿ ಇದ್ದಾರೆ, ಗಂಡ ಸೇವಕನ ಅಂದ್ರೆ ಅದು ವ್ಯತ್ಯಾಸ.
ಮೊದಲು ಅದನ್ನು ಅಂಡರ್ಸ್ಟ್ಯಾಂಡ್ ಮಾಡಬೇಕು. ಕೆಲಸಕ್ಕೆ ಹೋಗುವವರು ಡ್ಯೂಟಿ ಮುಗಿಸಿ ಬಂದ್ಬಿಡ್ತಾರೆ. ಬಿಸ್ನೆಸ್ ನಡೆಸಲಿಕ್ಕೆ ಹೋಗುವಂಥವರು ಹನ್ನೊಂದು ಗಂಟೆಗೆ ಬರ್ತಾರೆ, ನಡು ರಾತ್ರಿಲಿ ಬರ್ತಾರೆ, ಸರಿಯಾದ ಸಮಯಕ್ಕೆ ಊಟ ಮಾಡಲಿಕ್ಕೆ ಬರೋದಿಲ್ಲ. ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಳ್ಬೇಕು. ಅವ್ರು ಊಟ ಮಾಡಲಿಕ್ಕೆ ಮನೆಗೆ ಬರ್ತಾರೆ, ಟೈಮಿಗೆ ಬರ್ತಾರೆ, ನೀವು ಬರೋದೇ ಇಲ್ಲ. ಆ ಸಮಸ್ಯೆಯನ್ನು ಉಂಟು ಮಾಡಬಾರದು. ನೀವು ಮೊದಲನೇದಾಗಿ ಅರ್ಥ ಮಾಡಿಕೊಳ್ಳಬೇಕು. ನೀವು ಅದಕ್ಕೆ ತಕ್ಕ ಸಹಕಾರಿಯಾಗಿರ್ಬೇಕು. ದೊಡ್ಡ ಬಿಸ್ನೆಸ್ ಮಾಡ್ತಾರೆ, ಹಲವು ಊರುಗಳಿಗೆ ಹೋಗ್ತಾ ಇದ್ದಾರೆ, ನಡುರಾತ್ರಿಯಲ್ಲಿ ಹಿಂತಿರುಗುತ್ತಾರೆ. ಹಾಗಾದ್ರೆ ನೀವು ಒಂದೊಂದಕ್ಕೂ ಸಂದೇಹ ಇಟ್ಕೊಂಡು ಕೊರತೆಗಳನ್ನು ಹೇಳ್ಕೊಂಡು ಏನು ಈ ರೀತಿಯಾಗಿದ್ದಾರೆ ಗುಣುಗುಟ್ಟುತ್ತಲೇ ಇರುತ್ತಾ ಇರಬಾರ್ದು. ಅದನ್ನೆಲ್ಲ ಮದುವೆಗೆ ಮುಂಚಿತವಾಗಿ ವಿಚಾರಿಸಿ ತಿಳ್ಕೊಳ್ಬೇಕು. ಅದ ನಂತರವಾಗಿ ನೀವು ಗುಣುಗುಟ್ಟದೆ ಒಪ್ಪಿಸಿಕೊಟ್ಟು ನೀವು ದೇವರು ಕೊಟ್ಟ ಸಹಕಾರಿಯಾಗಿರ್ಬೇಕು. ಸೇವಕರು ಅಂದ್ರೆ ಅವರ ಪರಿಸ್ಥಿತಿಯು ವ್ಯತ್ಯಾಸ. ಸೇವಕರನ್ನು ಉಪಯೋಗಿಸುವಂಥ ವಿಧ, ಅವರ ಟೈಮು, ಅವರು ಸೇವೆ ಮಾಡುತ್ತಾ ಬರುವಂಥ ಕೆಲವು ಕಾರ್ಯಗಳು. ಒಂದು ವೇಳೆ ಒಂದು ವಾರ ಬೇರೆ ಊರು ಕಳಿಸ್ಬಿಡ್ತಾರೆ, ಒಂದು ವಾರ ಕಳ್ಕೊಂಡೇ ಬರ್ಲಿಕ್ಕೆ ಆಗೋದು. ಕೆಲವು ಸಾರಿ ಹೊರದೇಶಗಳಿಗೆ ಹೋಗ್ತಾರೆ, ನೀವು ಮನೇಲಿರುವಂಥ ಮಕ್ಕಳನ್ನ ಪರಾಮರಿಸಬೇಕಾಗಿರ್ತದೆ, ಬಿಟ್ಟುಬಿಟ್ಟೆ ಹೋಗ್ಬೇಕಾಗಿ ಇರ್ತದೆ. ಇದನ್ನೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡಿ ನಿಮ್ಮ ಗಂಡನಿಗೆ ತಕ್ಕ ಸಹಕಾರಿಯಾಗಿ ಇರಬೇಕು. ನಾನಿದ್ದೇನೆ, ನಾನು ನೋಡ್ಕೊಳ್ತೇನೆ, ಪ್ರಾರ್ಥಿಸ್ತೇನೆ. ನೀವು ನಿಮ್ಮ ವೃತ್ತಿಯನ್ನ ಗಮನಿಸಿರಿ, ನಿಮ್ಮ ಕೆಲಸದಲ್ಲಿ ನಿಮಗೇನು ಸಮಸ್ಯೆ, ನಾನು ಪ್ರಾರ್ಥಿಸ್ತೇನೆ, ನನ್ನಿಂದ ಆದ ಸಹಾಯನ ಮಾಡ್ತೇನೆ ಎಂಬುದಾಗಿ ಉತ್ಸಾಹ ಪಡಿಸ್ತಾ ಇರಬೇಕು. ಕೊರತೆಗಳನ್ನ ಹೇಳ್ತಾನೆ ಇದ್ದುಕೊಂಡಿರಬಾರದು. ತಕ್ಕ ಸಹಕಾರಿಯಾಗಿರ್ಬೇಕು. ಗಂಡನ ಆ ರೀತಿ ನಿಮ್ಮ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾರೆ ಅಂತ ಇಟ್ಕೊಳ್ರಿ. ಹೆಂಡತಿ ಕೆಲ್ಸಕ್ಕೆ ಹೋಗೋರಾಗಿದ್ರೆ ನೀವು ಮನೆಯಲ್ಲಿ ಅಡಿಗೆ ಮಾಡೋದ್ರಲ್ಲಿ ಹೆಂಡತಿಗೆ ಸಹಾಯ ಮಾಡಬೇಕು. ಅವ್ರ ಸಂಬಳ ಮಾತ್ರ ಬೇಕೆಂಬುದಾಗಿ ನೆನೆಸ್ತೀರಲ್ವಾ? ಅವರು ತಾನೇ ಹೊರಗಡೆ ಹೋಗಿ ಕೆಲಸ ಮಾಡ್ತಾರಲ್ವಾ? ಇಬ್ರು ಕೆಲಸ ಮಾಡಿದ್ರೇನೆ ಕುಟುಂಬ ನಡೆಸ್ಲಿಕ್ಕೆ ಆಗುತ್ತೆ ಅಂದ್ರೆ, ಹಾಗಾದ್ರೆ ಅಡಿಗೆಯಲ್ಲೂ ಕೂಡ ಮನೆಯಲ್ಲಿ ಗಂಡ ಕೆಲಸ ಮಾಡಬೇಕು. ಮನೆ ಕ್ಲೀನ್ ಮಾಡುವಂಥ ಕಾರ್ಯದಲ್ಲಿ, ಅಡಿಗೆ ಮಾಡುವಂಥ ಕಾರ್ಯದಲ್ಲಿ ಹೆಲ್ಪ್ ಆಗಿರ್ಬೇಕು. ಇಲ್ಲ ನಾನು ಗಂಡ ಕೆಲಸ ಎಲ್ಲ ಮಾಡಲ್ಲ, ನೀನು ಕೆಲಸನೂ ಮಾಡು, ಹೊರಗಡೆ ಹೋಗಿ ಆಫೀಸಲ್ಲಿ ಕೆಲಸ ಮಾಡಿ ಸಂಬಳನೂ ತೆಗೆದುಕೊಂಡು ಬಾ ಅಂತ ಹೇಳಿದ್ರೆ ಅದು ಸರಿಯಲ್ಲ. ಗಂಡಂದ್ರು ಅರ್ಥ ಮಾಡಿಕೊಂಡು ಒಂದು ಹೆಂಡತಿಗೆ ತಕ್ಕ ಸಹಕಾರವಾಗಿರ್ಬೇಕು. ಇಬ್ರು ಮಕ್ಕಳಿದ್ರೆ ಒಂದು ಮಗುವನ್ನ ನೀನ್ ಸಿದ್ಧ ಮಾಡು, ಇನ್ನೊಂದು ಮಗುವನ್ನ ನಾನ್ ಸಿದ್ಧ ಮಾಡ್ತೇನೆ, ಸ್ಕೂಲ್ಗೆ ಇಬ್ಬರು ಕಳ್ಸ್ಕೊಡೋಣ, ಸಹಾಯವಾಗಿರ್ಬೇಕು. ಅದಕ್ಕಾಗಿಯೇ ದೇವರು ಕುಟುಂಬ ಎಂಬುದಾಗಿ ಕೊಟ್ಟಿದ್ದಾರೆ. ಇದು ತಕ್ಕ ಸಹಕಾರವಾಗಿ ಇರಬೇಕು. ನಾಲ್ಕನೇದು, ಆದಿಕಾಂಡ ಎರಡನೇ ಅಧ್ಯಾಯ ಹದಿನಾರು ಹದಿನೇಳನೇ ವಾಕ್ಯವನ್ನ ನೀವು ನೋಡುವುದಾದ್ರೆ ದೇವರೊಂದು ಕಟ್ಟಳೆಯನ್ನ ಕೊಡುತ್ತಾರೆ. ಈ ಹಣ್ಣನ್ನ ನೀವು ತಿನ್ನಲೇಬಾರದು, ಎಲ್ಲವನ್ನ ಯಥೇಚ್ಛವಾಗಿ ತಿನ್ನಬಹುದು, ಈ ಫಲವನ್ನ ಮಾತ್ರ ತಿನ್ನಬಾರದು ಎಂಬುದಾಗಿ ಕಟ್ಟಳೆ ಕೊಡುತ್ತಾರೆ. ಕಟ್ಟಳೆ ಒಂದು ಕುಟುಂಬ ಅಂದ್ರೆ ಹಿಂಗೇನೆ ಇರಬೇಕು ಎಂಬುದಾಗಿ ದೇವರೊಂದು ಗಂಡ ಅಂದ್ರೆ ಹಿಂಗಿರ್ಬೇಕು, ಒಂದು ಹೆಂಡತಿಯಾಗಿ ಹಿಂಗಿರ್ಬೇಕು, ಮಕ್ಕಳು ಅಂದ್ರೆ ಈ ರೀತಿಯಾಗಿ ಇರಬೇಕು, ಹೆತ್ತವರಂದ್ರೆ ಹಿಂಗಿರಬೇಕು. ಬೈಬಲ್ನಲ್ಲಿದೆ. ಈ ಸತ್ಯವೇದವೇ ನಮಗೆ ಶಾಸನ ಪುಸ್ತಕ. ಲೋಕ ಜನಗಳ ರೀತಿಯಲ್ಲಿ ಥಿಂಕ್ ಮಾಡಬಾರ್ದು, ಲೋಕ ಜನಗಳ ರೀತಿಯಲ್ಲಿ ಮಾತಾಡಬಾರ್ದು. ಲೋಕದ ಜನಗಳು ಲೋಕ ಪ್ರಕಾರವಾಗಿ ಲೋಕಾನುಸಾರವಾಗಿ ಅನೇಕವಾಗಿ ಮಾತನಾಡ್ತಾರೆ. ಓ ಹಿಂಗಿರ್ಬೇಕು, ಹಂಗಿರ್ಬೇಕು, ನಾವು ಹಂಗಿರ್ಬೇಕಂತ ಹಿಂಗಿರ್ಬೇಕಂತೇಳಿ. ನಮಗೆ ದೇವರ ವಾಕ್ಯ ಆಜ್ಞಾ ಪುಸ್ತಕ ಹಿಂಗೇನೆ ಇರಬೇಕು ಆ ರೀತಿ ಬರೆದು ಕೊಟ್ಟಿದ್ದಾರೆ. ಯಾಕೆಂದ್ರೆ ನಮ್ಮನ್ನು ದಾಸತ್ವ ಪಡಿಸುವುದಕ್ಕಾಗಲ್ಲ, ಹೀಗಿರುವುದಾದ್ರೆ ನಿನ್ನ ಕುಟುಂಬದಲ್ಲಿ ಸಂತೋಷ ಇರ್ತದೆ, ನಿನ್ನ ಕುಟುಂಬದಲ್ಲಿ ಸಮಾಧಾನವಿರ್ತದೆ, ನಿಮ್ಮ ಕುಟುಂಬದಲ್ಲಿ ಆಶೀರ್ವಾದಗಳು ಇರ್ತದೆ. ಅದಕ್ಕಾಗಿರುವಂತಹ ಮಾರ್ಗಗಳನ್ನು ದೇವರು ಬರೆದು ಕೊಟ್ಟಿದ್ದಾರೆ. ಅದು ನಮಗೆ ಭಾರವಾದವುಗಳು ಅಲ್ಲ ಎಂಬುದಾಗಿ ಸತ್ಯವೇದವು ಹೇಳುತ್ತದೆ. ಆ ಕಟ್ಟಳೆಗೆ ವಿಧೇಯರಾಗಬೇಕು. ದೇವರೇ, ನಿನ್ನ ವಾಕ್ಯದ ಪ್ರಕಾರ ಹೆಂಡತಿಯಾಗಿರ್ಲಿಕ್ಕೆ ನಾನು ಒಪ್ಪಿಸಿಕೊಡ್ತೇನೆ. ಗಂಡನಾಗಿರುವಂತ ನಾನು ನಿನ್ನ ವಾಕ್ಯದ ಪ್ರಕಾರ ಕುಟುಂಬದಲ್ಲಿ ಕಾರ್ಯನಿರ್ವಹಿಸಲಿಕ್ಕೆ ಒಪ್ಪಿಸಿಕೊಡ್ತೇನೆ. ಆ ಕಟ್ಟಳೆಗೆ ವಿಧೇಯರಾಗಿರಬೇಕು. ಮಕ್ಕಳು ಎತ್ತವರಿಗೆ ವಿಧೇಯರಾಗಿ ಇರಬೇಕು. ಘನಪಡಿಸಬೇಕೆಂಬುದಾಗಿ ಹೇಳಿದ್ದೀರಿ, ಆ ರೀತಿ ನಾನು ನಡೀತೇನೆ. ಎತ್ತವರು ನನ್ನ ಮಕ್ಕಳಿಗೆ ಕೋಪವನ್ನು ಎಬ್ಬಿಸುವುದಿಲ್ಲ. ಒಬ್ಬೊಬ್ಬರಿಗೂ ಇದೆ. ಆ ಕಟ್ಟಳೆಗಳನ್ನ ನೀವು ತಿಳಿದುಕೊಂಡು ವಿಧೇಯರಾಗೋದಕ್ಕೆ ಒಪ್ಪಿಸಿಕೊಡುವಾಗಲೇ ದೇವರ ಆಶೀರ್ವಾದ ಕುಟುಂಬದಲ್ಲಿ ಇರ್ತದೆ. ಅವತ್ತು ನೋಡ್ರಿ, ಈ ರೀತಿಯಾಗಿ ದೇವರು ಒಂದು ಕುಟುಂಬವನ್ನ ಏರ್ಪಡಿಸಿಕೊಟ್ಟರು. ಆದಮ್ ಅವಳಿಗೆ ಯಾವುದಾದ್ರೂ ಕೊರತೆ ಇತ್ತ? ಯಾವ ಕೊರತೆಯೂ ಇಲ್ಲ. ಅವತ್ತು ರೋಗ ಇರಲಿಲ್ಲ, ಅವತ್ತು ಅವರಿಗೆ ಭಯವಿರಲಿಲ್ಲ, ಅವತ್ತು ಅವರಿಗೆ ಬಂದು ವ್ಯಾಧಿ ಇರಲಿಲ್ಲ, ಯಾವುದ್ರ ಕುರಿತಾದಂಥ ಚಿಂತೆಯೂ ಇಲ್ಲ. ಪೂರ್ಣ ಆಶೀರ್ವಾದ. ಇದುವೇ ಕರ್ತ ನಿಮ್ಮ ಕುಟುಂಬಕ್ಕೆ ಇಟ್ಟಿರುವಂತ ಆಶೀರ್ವಾದ. ಹೀಗೇನೆ ನೀವು ಇರಬೇಕೆಂಬುದಾಗಿ ಅವರು ಬಯಸ್ತಾರೆ. ನನ್ನ ಮಕ್ಕಳು ಚಿಂತೆಯೊಂದಿಗೆ ಇರಬಾರದು, ಭಯದೊಂದಿಗೆ ಇರಬಾರದು, ಇದಕ್ಕೇನ್ ಮಾಡೋದು ಅದಕ್ಕೇನ್ ಮಾಡೋದು ಎಂಬ ಪಡಬಡಿಸುವಿಕೆಯಿಂದ ಇರಬಾರ್ದು. ಅವ್ರು ಸಂತೋಷವಾಗಿರ್ಬೇಕು, ಉಲ್ಲಾಸಕರವಾಗಿರ್ಬೇಕು. ಗಂಡ ಹೆಂಡತಿ ಮಕ್ಕಳು ಎತ್ತವರು ಆ ಮನೆ ಕುಟುಂಬ ಒಂದು ಬಂದು ಚಿಕ್ಕ ಮೋಕ್ಷವಾಗಿ ಇರಬೇಕು. ಅದಕ್ಕಾಗಿಯೇ ದೇವರು ಕುಟುಂಬ ಕೊಟ್ಟಿದ್ದಾರೆ. ಆದ್ರೆ ನೀವೇ ಅದನ್ನ ನರಕವಾಗಿ ಮಾಡ್ಕೊಳ್ತೀರಿ. ಅದಕ್ಕೆ ಗಂಡ ಹೆಂಡತಿಯನ್ನ ಕೊರತೆ ಹೇಳೋದು, ಹೆಂಡತಿ ಗಂಡನನ್ನ ಕೊರತೆ ಹೇಳೋದು, ಮಕ್ಕಳನ್ನ ಕೊರತೆ ಹೇಳೋದು, ಅದನ್ನೆಲ್ಲ ಬಿಟ್ಟು ಬಿಟ್ಟು ವಾಕ್ಯಕ್ಕೆ ನಾವು ತಿರುಗೋಣ. ಆದಿಕಾಂಡ ಮೂರು ಎಂಟರಲ್ಲಿ ಬಂದು ಕರ್ತನು ಅವರೊಂದಿಗೆ ಸಂಚರಿಸುತ್ತಾ ಇದ್ರಂತೆ. ಹಾಗಾದ್ರೆ ದೇವರು ಸಂಚರಿಸುವಂತ ಮನೆಯಾಗಿ ನಿಮ್ಮ ಮನೆ ಇರಬೇಕು. ಯೇಸು ಸಂಚರಿಸುವ ಮನೆಯಾಗಿರಬೇಕು. ಅವರಿಗೆ ಮೊದಲ ಸ್ಥಳ ಕೊಡಬೇಕು ದೇವರೇ. ನೋಡ್ರಿ, ಆ ಮೊದಲ ಕುಟುಂಬ ನೋಡಿದ್ರೆ ದೇವರು ಸುಂದರವಾಗಿ ಏರ್ಪಡಿಸಿ ಕೊಟ್ಟು, ಅವರಿಗೆ ಕಟ್ಟಳೆ ಕೊಟ್ಟು, ಆಶೀರ್ವಾದ ಕೊಟ್ಟು, ಜವಾಬ್ದಾರಿಯನ್ನು ಕೊಟ್ಟು ಆ ರೀತಿಯಾಗಿ ಆಶೀರ್ವದಿಸಿದ್ರು. ಹಾಗಾದ್ರೆ ಅದಕ್ಕೆ ನಮ್ಮನ್ನ ಒಪ್ಪಿಸಿಕೊಡ್ಬೇಕು. ದೇವರೇ, ನಮ್ಮ ಕುಟುಂಬವನ್ನ ನಿಮ್ಮ ವಾಕ್ಯಕ್ಕೆ ಅನುಸಾರವಾಗಿ ಬಾಳಲು ಒಪ್ಪಿಸ್ಕೊಡ್ತೇವೆ. ಹಾಗಂತ ನೀವು ಒಪ್ಪಿಸಿಕೊಟ್ಟು ನೋಡ್ರಿ, ಆಶೀರ್ವಾದ ಪೂರ್ಣವಾಗಿ ನಿಮ್ಮ ಮನೆಯಲ್ಲಿ ಬಂದುಬಿಡುತ್ತೆ. ಈಗ ನಾವು ಪ್ರಾರ್ಥನೆ ಮಾಡೋಣವಾ? ಎಲ್ಲರೂ ಮೊಣಕಾಲುಗಳನ್ನ ಊರ್ರಿ. ನಿಮ್ಮ ಕುಟುಂಬದಲ್ಲಿ ಎಲ್ಲರೂ ಗಂಡ ಹೆಂಡತಿ ಮಕ್ಕಳು ಎತ್ತವರು ಮೊಣಕಾಲುಗಳನ್ನು ಊರಿ, ಏಸಪ್ಪ ನಮಗೆ ಒಳ್ಳೆಯ ಕುಟುಂಬವನ್ನು ಕೊಟ್ಟಿದ್ದೀರಿ, ನಿಮಗೆ ಸ್ತೋತ್ರ. ಮಕ್ಕಳು ಪ್ರಾರ್ಥನೆ ಮಾಡಿ ಒಳ್ಳೆ ಅಪ್ಪ ಅಮ್ಮನ ಕೊಟ್ಟದಕ್ಕಾಗಿ ಸ್ತೋತ್ರ ಎಂಬುದಾಗಿ ಹೇಳ್ರಿ. ಗಂಡ ಹೇಳ್ರಿ, ದೇವರೇ ನೀವು ನನಗೆ ಕೊಟ್ಟಂತ ಒಳ್ಳೆಯ ಹೆಂಡತಿಗಾಗಿ ಸ್ತೋತ್ರ. ಹೆಂಡತಿ ಹೇಳ್ರಿ, ದೇವರೇ ನೀವು ನನಗೆ ಕೊಟ್ಟಂತ ಒಳ್ಳೆಯ ಗಂಡನಿಗಾಗಿ ಸ್ತೋತ್ರ. ನೀವು ತಕ್ಕ ಸಹಕಾರವನ್ನ ಕೊಟ್ಟಿದ್ದೀರಿ, ನೀವು ತಪ್ಪನ್ನ ಮಾಡುವುದಿಲ್ಲ. ನಾನು ಅದನ್ನ ಸಂತೋಷವಾಗಿ ಅಂಗೀಕರಿಸ್ತೇನೆ. ನಾನು ಅದನ್ನ ಬಯಸದೆ ಹೋದ್ರೂ ಕೂಡ ನೀವು ಸರಿಯಾದ ತಕ್ಕ ಸಹಕಾರಿಯನ್ನ ಕೊಟ್ಟಿದ್ದೀರಿ ಎಂಬುದನ್ನ ನಾನು ನಂಬುತ್ತೇನೆ. ನನ್ನ ಜವಾಬ್ದಾರಿನ ನಾನು ನೆರವೇರಿಸ್ತೇನೆ. ಒಪ್ಪಿಸಿಕೊಡ್ರಿ. ಎಲ್ಲಿ ಕೊರತೆ ಇದೆಯೋ ಅದನ್ನು ಅರಿಕೆ ಮಾಡಿ ಪ್ರಾರ್ಥನೆ ಮಾಡಿ. ಇಲ್ಲಿಯ ತನಕ ನಾನು ತಪ್ಪಿ ಹೋದೆ, ಆ ತಪ್ಪುಗಳನ್ನ ನೀವು ಕ್ಷಮಿಸಿರಿ. ಇನ್ನು ನಾನು ಅದನ್ನು ಸರಿಪಡಿಸಿಕೊಳ್ತೇನೆ. ನನ್ನ ಮನೆಯಲ್ಲಿ ನೀವು ಸಂಚರಿಸಿರಿ, ಕುಟುಂಬ ನಾಯಕರಾಗಿರ್ರಿ ಎಂಬುದಾಗಿ ಪ್ರಾರ್ಥಿಸ್ತೀರಾ? ನಾವು ಪ್ರಾರ್ಥನೆ ಮಾಡೋಣ. ನಿಮ್ಮ ಪ್ರಾರ್ಥನಾ ಅಂಶಗಳನ್ನ ತೆಗೆದಿಟ್ಟುಕೊಳ್ಳ್ರಿ. ನಿಮ್ಮ ಅಗತ್ಯಗಳನ್ನು ದೇವರು ಸಂಧಿಸಿ ಆಶೀರ್ವದಿಸುತ್ತಾರೆ. ತಂದೆಯೇ, ಆದಮ್ ಅವ್ವಳನ್ನ ಸೃಷ್ಟಿ ಮಾಡಿ ಕುಟುಂಬವನ್ನ ಏರ್ಪಡಿಸಿಕೊಟ್ಟು ಅವರನ್ನ ಆಶೀರ್ವದಿಸಿ ಯಾವ ಕೊರತೆ ಇಲ್ಲದೆ ನಡೆಸಿದ್ದೀರಿಯಪ್ಪ.
ಈ ಮಕ್ಕಳೊಂದಿಗೆ ಸೇರಿ ನಿಮಗೆ ಸ್ತೋತ್ರ ಸಲ್ಲಿಸುತ್ತೇನೆ. ನೀವು ಒಳ್ಳೆಯ ಕುಟುಂಬವನ್ನು ಕೊಟ್ಟಿದ್ದೀರಿ, ಆಶೀರ್ವಾದವನ್ನು ಕೊಟ್ಟಿದ್ದೀರಿ, ನಿಮಗೆ ಸ್ತೋತ್ರ ಸಲ್ಲಿಸ್ತೇವೆ. ಈ ದಿನದಲ್ಲಿ ದೇವರೇ, ನಿಮ್ಮ ಕಟ್ಟಳೆಗೆ ವಿಧೇಯರಾಗಿ ನಡೆಯುವಂತ ಹೃದಯವನ್ನ ಕೊಡಿರಿ. ದೇವರೇ, ಗಂಡಂದಿರಿಗೂ ಹೆಂಡತಿಯನ್ನ ಪ್ರೀತಿಸುವಂತ ಹೃದಯವನ್ನ ಕೊಡಿರಿ. ಹೆಂಡತಿಗೂ ಗಂಡನಿಗೆ ವಿಧೇಯರಾಗಿ ನಡೆಯುವಂತ ಹೃದಯವನ್ನ ಕೊಡಿರಿ. ಮಕ್ಕಳಿಗೆ ಹೆತ್ತವರಿಗೆ ವಿಧೇಯರಾಗಿ ಘನಪಡಿಸಿ ನಡೆಯುವಂತ ಹೃದಯವನ್ನ ಕೊಡಿರಿ. ಹೆತ್ತವರು ಮಕ್ಕಳನ್ನ ಪ್ರೀತಿಸಿ ಕೋಪವನ್ನೆಬ್ಬಿಸದ ಹಾಗೆ ಉಪದೇಶದಲ್ಲಿ ಬೆಳೆಸಲಿಕ್ಕೆ ಕೃಪೆಯನ್ನ ಕೊಡು. ಈ ಕುಟುಂಬಗಳಲ್ಲಿ ದೇವ ಸಮಾಧಾನವು ನೆಲೆಗೊಂಡಿರಲಿ. ಅವತ್ತು ಆದಾಮ್ ಅವಳ ಕುಟುಂಬದಲ್ಲಿ ಯಾವ ಕೊರತೆ ಇಲ್ಲದೆ ಆಶೀರ್ವದಿಸಿದ್ರಲ್ಲ, ಇವತ್ತು ಅವರನ್ನ ಭಯಪಡಿಸುವಂತ ಕಾರ್ಯಗಳೆಲ್ಲವೂ ತೊಲಗಿ ಹೋಗಲಿ. ಯೇಸುವಿನ ನಾಮದಲ್ಲಿ ಭಯಗಳು ತೊಲಗಲಿ. ಚಿಂತೆಯನ್ನು ಉಂಟು ಮಾಡುವಂತ ಕಾರ್ಯಗಳೆಲ್ಲವೂ ತೊಲಗಲಿ. ಅವರ ಚಿಂತೆಗಳು ಬದಲಾಗುವಾಗೆ ಅದ್ಭುತವನ್ನ ಮಾಡು ದೇವರೇ. ಎಲ್ಲ ಭಯಗಳು, ಚಿಂತೆಗಳು, ಎಲ್ಲ ಭವಿಷ್ಯ ಕಾಲದ ಕುರಿತಾಗಿರುವಂತಹ ಆ ಕಳವಳಗಳೆಲ್ಲವೂ ಯೇಸುವಿನ ನಾಮದಲ್ಲಿ ಬದಲಾಗಲಿ. ಅವರಿಗೆಲ್ಲ ಒಳ್ಳೆಯ ಸುಖ ಬಲವನ್ನ ಕೊಡಿರಿ. ರೋಗಗಳನ್ನ ತೆಗೆದುಹಾಕಿ ಕುಟುಂಬಗಳನ್ನ ಸಂರಕ್ಷಿಸಿಕೊಳ್ಳಿರಿ. ಅವರ ಆದಾಯವನ್ನ ಆಶೀರ್ವದಿಸಿರಿ. ಕೆಲಸದ ಇಲ್ಲದಿರುವಂತಹ ಮಕ್ಕಳಿಗೆ ಒಳ್ಳೆಯ ಕೆಲಸವನ್ನ ಕೊಟ್ಟು ಆಶೀರ್ವದಿಸಿರಿ. ಆದಾಯಕ್ಕೆ ಮಾರ್ಗವನ್ನ ತೆರೆದುಕೊಡಿರಿ. ಅವರ ವ್ಯಾಪಾರವನ್ನು ಆಶೀರ್ವದಿಸಿರಿ. ಓದುವಂತ ಮಕ್ಕಳಿಗೆ ಜ್ಞಾನವನ್ನು ಅನುಗ್ರಹಿಸಿ ಆಶೀರ್ವದಿಸು. ಈ ಕುಟುಂಬದಲ್ಲಿ ಪೂರ್ಣ ಆಶೀರ್ವಾದವು ನೆಲೆಸಿರುವಂತದಾಗಲಿ. ಇವತ್ತು ಈ ಕುಟುಂಬಕ್ಕೆ ಏನೇನು ಅಗತ್ಯ ಎಂಬುದಾಗಿ ಯಾವ್ಯಾವ ಕಾರ್ಯಗಳಿಗಾಗಿ ಪ್ರಾರ್ಥಿಸುತ್ತಾರೋ ಯೇಸುವಿನ ನಾಮದಲ್ಲಿ ಆ ಕಾರ್ಯಗಳಲ್ಲಿ ಅದ್ಭುತ ನಡೆಯಲಿ. ಒಂದು ಪೂರ್ಣ ಆಶೀರ್ವಾದವು ಈ ಕುಟುಂಬದಲ್ಲಿ ಯಾವಾಗಲೂ ನೆಲೆಯಾಗಿರಲಿ. ಕುಟುಂಬವಾಗಿ ಪ್ರಾರ್ಥಿಸಲಿಕ್ಕೆ ಕೃಪೆಯನ್ನು ಕೊಡಿರಿ. ಈ ಕುಟುಂಬಗಳಲ್ಲಿ ಉಜ್ಜೀವನದ ಬೆಂಕಿ ಯಾವಾಗಲೂ ಉರಿಯುವಂತೆ ಇರಲಿ. ಪ್ರಾರ್ಥನೆಯ ಆತ್ಮನಿಂದ ತುಂಬಿಸಿ ಆಶೀರ್ವದಿಸು. ಕರ್ತನಿಗಾಗಿ ಸಾಕ್ಷಿಯಾಗಿ ನಿಲ್ಲಲಿ. ಸಭೆಯಲ್ಲಿ ಹೋಗಿ ಸಾಕ್ಷಿಯಾಗಿ ನಿಂತು ಅನೇಕರನ್ನ ಆದಾಯ ಮಾಡುವುದಕ್ಕೂ ಅವರ ಸಭೆಯ ಉಜ್ಜೀವನಗಳಲ್ಲಿ ಕುಟುಂಬಗಳನ್ನು ಉಪಯೋಗಿಸು. ಈ ಬೀದಿಯಲ್ಲಿ, ಈ ಊರುಗಳಲ್ಲಿ ಉಜ್ಜೀವನದ ಬೆಂಕಿ ಮಕ್ಕಳ ಮೂಲಕವಾಗಿ ಉಂಟಾಗಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ದೇವರ ಕರವು ಆಶೀರ್ವದಿಸಿ ಉಪಯೋಗಿಸುವುದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.